ಇನ್ನು ಧರ್ಮಸ್ಥಳ, ಕುಕ್ಕೆ ಸುತ್ತಮುತ್ತಲಿನ ಭಾಗದಲ್ಲಿ ನದಿಗಳು ಉಕ್ಕಿ ಹರಿತಾ ಇವೆ. ನೇತ್ರಾವತಿ ಆಗಿರ್ಬೋದು, ಕುಮಾರಧಾರ ಆಗಿರ್ಬೋದು, ವಿಪರೀತ ಪ್ರಮಾಣದಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಅದರ ಪಾತ್ರ ಹೆಚ್ಚಾಯಿತು ಅಂದ ತಕ್ಷಣವೇ ಅಕ್ಕಪಕ್ಕದ ತೋಟಗಳಿಗೆ ನೀರು ನುಗ್ಗುತು ಅಂತಲೇ ಅರ್ಥ, ಮನೆಗಳನ್ನು ಆವರಿಸ್ಕೊಳ್ತು ಅಂತಲೇ ಅರ್ಥ. ತಗ್ಗು ಪ್ರದೇಶಗಳ ವಸತಿ ಪ್ರದೇಶಗಳಲ್ಲಿ ಈಗ ಮುಳುಗಡೆಯ ಭೀತಿ ಎದುರಾಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಬಹುದು. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಅಲ್ಲಿಂದ ಒಂದು ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕರಾವಳಿ ಮತ್ತೆ ಮಲೆನಾಡು ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಜೀವನದಿಗಳು ತುಂಬಿ ಹರಿತಾ ಇರುವಂಥದ್ದು. ಕರಾವಳಿ ಭಾಗ ಮತ್ತೆ ಮಲೆನಾಡು ಭಾಗದಲ್ಲಿ ಬಿದ್ದಂತಹ ನೀರು ನೇತ್ರಾವತಿ ಮತ್ತೆ ವಿವಿಧ ಕುಮಾರಧಾರ ಸೇರಿದಂತೆ ವಿವಿಧ ನದಿಗಳ ಮೂಲಕ ಸಮುದ್ರಕ್ಕೆ ಸೇರುವಂತಹ ಏನು ಪ್ರಕ್ರಿಯೆ ಇರುತ್ತೆ, ಅಲ್ಲಿ ಆ ಒಂದು ಭಾಗದಲ್ಲಿ ನದಿ ತುಂಬಿ ಹರಿತಾ ಇರುವಂಥದ್ದು. ಸದ್ಯಕ್ಕೆ ಮಂಗಳೂರಿನ ಪಾವೂರು ಅಡ್ಯಾರು ಮಿಡ್ಲಲ್ಲಿ ಆಗ್ತಾ ಇರುವಂತಹ ನೂತನ ಏನು ಡ್ಯಾಮ್, ಚೆಕ್ ಡ್ಯಾಮ್ ಏನಿದೆ, ಸೊ ಅಂತಹ ಆ ಒಂದು ಪ್ರದೇಶದಲ್ಲಿ ಈಗ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿ ನೀರಿನ ಹರಿವು ಇದೆ ಅನ್ನೋದನ್ನ. ಇಲ್ಲಿ ಏನು ನೇತ್ರಾವತಿ ನೀರು ಸಾಕಷ್ಟು ನೇತ್ರಾವತಿ ನದಿ ಎಲ್ಲ ಕಡೆ ತುಂಬಿ ಹರಿತಾ ಇರೋದ್ರಿಂದ ಇಲ್ಲೂ ಕೂಡ ಸಾಕಷ್ಟು ನೀರು ನೀರಿನ ಒಳಹರಿವು ಹೆಚ್ಚಾಗಿರುವಂಥದ್ದು. ಸೊ ಇಲ್ಲಿ ಏನು ಸಮುದ್ರಕ್ಕೆ ಸೇರ್ತಾ ಇರುವಂತಹ ಆ ನದಿ ನೀರಿನ ಹರಿವು ಹೆಚ್ಚಾಗಿರೋದ್ರಿಂದ ನದಿ ಪಾತ್ರಗಳಲ್ಲಿನ ಜನರಲ್ಲಿ ಈಗ ಆತಂಕದ ವಾತಾವರಣ ಕೂಡ ಸೃಷ್ಟಿಯಾಗಿರುವಂಥದ್ದು. ಸಾಕಷ್ಟು ಆ ಹರಿವು ಇರೋದ್ರಿಂದ ನಡುಗಡ್ಡೆಗಳಲ್ಲಿ ನಡುಗಡ್ಡೆಗಳಾಗುವಂತಹ ಪ್ರದೇಶಗಳು ಸಾಕಷ್ಟು ಇರೋದ್ರಿಂದ ಅಂತಹ ಪ್ರದೇಶಗಳಲ್ಲಿ ಈಗ ಜನರಲ್ಲಿ ಆತಂಕ ಮೂಡಿರುವಂಥದ್ದು. ಸದ್ಯಕ್ಕೆ ಮೀನುಗಾರರಿಗಿರ್ಬೋದು, ಸ್ಥಳೀಯರಿಗಿರ್ಬೋದು, ಮೀನುಗಾರಿಕೆಯನ್ನ ಮಾಡ್ಲಿಕ್ಕಿರ್ಬೋದು, ಇಲ್ಲ ಬೇರೆ ಬೇರೆ ಉದ್ದೇಶಗಳಿಂದ ನದಿ ಪಾತ್ರಕ್ಕೆ ಬರುವಂಥದ್ದನ್ನ ಈಗ ಜಿಲ್ಲಾಡಳಿತ ನಿಷೇಧ ಮಾಡ ಮಾಡಲಾಗಿದೆ. ಸೊ ನಾಡದೋಣಿ ಸೇರಿದಂತೆ ಯಾವುದೇ ರೀತಿ ಮೀನುಗಾರಿಕೆಯನ್ನು ಕೂಡ ಮಾಡಬಾರ್ದು ಅಂತ ಹೇಳಿ ನಿರ್ಬಂಧವನ್ನ ಹೇರಲಾಗಿದೆ. ಇಲ್ಲಿ ನೋಡ್ಬೋದಾಗಿದೆ, ಏನು ಆ ಪ್ರದೇಶದಲ್ಲಿ ನಡುಗಡ್ಡೆಯ ಪಾವೂರು ನಡುಗಡ್ಡೆಯಾದಂಥ ಪ್ರದೇಶ ಏನು ಕಾಣುತ್ತೆ ಅದು ತುಂಬಾ ಹೆಚ್ಚಾಗಿ ಕಾಣುವಂಥ ಪ್ರದೇಶ ಈಗ ಮುಳುಗ್ತಾ ಬರ್ತಾ ಇರುವಂಥದ್ದು. ಸೊ ಅದು ಸೇರಿದಂತೆ ಪಕ್ಕದಲ್ಲಿ ಇರುವಂತಹ ಏನು ನದಿ ಪಾತ್ರಗಳನ್ನ ಪಾತ್ರಗಳ ಜನ ಗ್ರಾಮಗಳೇನಿದೆ ಆ ಗ್ರಾಮಗಳಲ್ಲೂ ಕೂಡ ಈಗ ಆ ಗ್ರಾಮಗಳಿಗೆ ನೀರು ನುಗ್ಗುವ ಸಾಧ್ಯತೆಗಳಿರುತ್ತೆ. ಸೊ ಅದರಿಂದ ಆತಂಕ ಉಂಟಾಗಿರುವಂಥದ್ದು. ಸೊ ಸದ್ಯಕ್ಕೆ ಏನು ಎಡಬಿಡದೆ ಮಳೆ ಸುರಿತಾ ಇದೆ. ಅಂದ್ರೆ ಈ ಕಡೆ ಶಿರಾಡಿ ಘಾಟ್ ಇರ್ಬೋದು, ಚಾರ್ಮಾಡಿ ಘಾಟ್ ಇರ್ಬೋದು, ಅಂದ್ರೆ ಹಾಸನ ಜಿಲ್ಲೆಯ ಸಕಲೇಶ್ಪುರ ತಾಲೂಕು ಇರ್ಬೋದು, ಈ ಕಡೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಬಿದ್ದಂತಹ ಮಳೆ ನೀರು ಪಶ್ಚಿಮ ಘಟ್ಟಗಳ ಸಾಲಿನ ನೀರು ಈ ಸಮುದ್ರ ಸೇರ್ಲಿಕ್ಕೆ ನೇತ್ರಾವತಿ ನದಿ ಮೂಲಕ ಹರಿತಾ ಹರಿತಾ ಬರೋ ಬರ್ತಾ ಇರೋದ್ರಿಂದ ಸಾಕಷ್ಟು ಈ ನೀರಿನ ಹರಿವು ಹೆಚ್ಚಾಗಿದೆ. ಸೊ ಇದರಿಂದಾಗಿ ಇವಾಗ ನದಿ ಪಾತ್ರಗಳಲ್ಲಿ ಆತಂಕ ಉಂಟಾಗಿರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, ಟಿವಿ ನೈನ್, ಮಂಗಳೂರು.